ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. ಸೊ ನನ್ನ ಹೆಸರು ಹ್ಯಾಟ್ರಿಕ್ ಸೂರ್ಯ ಪಿ ಎನ್ ಅಂತ. ಆ, ಹಿಂದ್ಗಡೆ ಏನು ನೀವು ನೋಡ್ತಾ ಇದ್ದೀರೋ ಶ್ರೀ ರಘುವೀರ್ ಕಲಾ ಸೇವಾ ಟ್ರಸ್ಟ್. ರಘುವೀರ್ ರಘುವೀರ್ ಅಂದರೆ ಒಂದು ಬೆಳಕು, ನನ್ನ ಗುರುಗಳು, ಅವ್ರ ಶಿಷ್ಯ ನಾನು. ಎರಡು ಹೆಸರು ಇದೆ ನನಗೆ ಸೋಷಿಯಲ್ ಮೀಡ್ಯಾದಲ್ಲಿ ಹ್ಯಾಟ್ರಿಕ್ ಸೂರ್ಯ ಪಿ ಎನ್. ಚಿತ್ರರಂಗದಲ್ಲಿ ಕೆಲವರು ಆತ್ಮೀಯವಾಗಿ ನನ್ನ ಆ್ಯಕ್ಟರ್ ರಘುವೀರ್ ಸೂರ್ಯ ಅಂತಲೇ ಕರೀತಾರೆ. ನಂಗೆ ಆ ಥರ ಕರೆದಾಗ ಭಾಳ ಖುಷಿಯಾಗುತ್ತೆ ರಘುವೀರ್ ಸೂರ್ಯ ಅಂತ ಕರೆದಾಗ. ಯಾಕಂದರೆ ನಮ್ಮ ಗುರುಗಳ ಜೊತೆನೇ ನನ್ನ ಹೆಸರು ಕೂಡ ಅವ್ರ ಜೊತೆನೇ ಟ್ರಾವೆಲ್ ಆಗ್ತಾ ಇರೋದ್ರಿಂದ ತುಂಬ ಹೆಮ್ಮೆ ಇದೆ ನನಗೆ. ಇಲ್ಲಿ ನಾನು ಈ ವಿಡಿಯೋ ಬರೋಕ್ಕೆ ಕಾರಣ ಏನಂದರೆ, ನಾನು ಈ ಮುಂದಿನ ತಿಂಗಳು ಅಕ್ಟೋಬರ್ ಆರನೇ ತಾರೀಕು ತರಾಸು ರಂಗಮಂದಿರ ಚಿತ್ರದುರ್ಗದಲ್ಲಿ, ನಿಮಗೆ ಗೊತ್ತು, ನಾನು ವಿಶೇಷ ಕಾರ್ಯಕ್ರಮಗಳು ಮಾಡ್ತಾನೆ ಇರ್ತೇನೆ. ಸಾಂಸ್ಕೃತಿಕ ಸಂಬಂಧಪಟ್ಟಂಗೆ ನಮ್ಮ ಕನ್ನಡ ನುಡಿ ನಾಡಿಗೋಸ್ಕರ, ಉಳಿವಿಗೋಸ್ಕರ. ಕನ್ನಡ ಬಿಟ್ಟು ಬೇರೆ ಭಾಷೆ ಯಾವುದೇ ಥರ ನಾವು ಎಲ್ಲೂ ಬಳಕೆ ಮಾಡಲ್ಲ. ಇನ್ವಿಟೇಷನಲ್ಲೂ ಕನ್ನಡ ಇರುತ್ತೆ, ಬ್ಯಾನರಲ್ಲೂ ಕನ್ನಡ ಇರುತ್ತೆ, ಕಾರ್ಯಕ್ರಮದಲ್ಲೂ ಫುಲ್ ಕನ್ನಡ ಇರುತ್ತೆ. ಬೇರೆ ಯಾವುದೇ ಜಾತಿ, ಯಾವುದೇ ಜನಾಂಗ, ಯಾರೇ ಭಾಷೆನವ್ರು ಬರ್ಬೋದು ನಮ್ಮ ಕಾರ್ಯಕ್ರಮಕ್ಕೆ. ಬಟ್ ಅವ್ರು ಕನ್ನಡನ ಒಂದು ಪ್ರೀತಿಯಿಂದ ಗೆಲ್ಲಿ ಕನ್ನಡದ ಒಂದು ಗಂಧ, ಒಂದು ಆ ಸೊಗಡು ಅನುಭವನ ಪಡ್ಕೊಂಡು ಹೋಗೋ ರೀತಿಯಲ್ಲಿ ನಾನು ಮಾಡ್ತಾಯಿದ್ದೀನಿ. ಮುಂದೆ ಕೂಡ ಅದೇ ಮಾಡ್ತೀನಿ. ಕನ್ನಡ ಬಿಟ್ಟರೆ ಬೇರೆ ಭಾಷೆ ಯಾವುದೇ ಥರ ನಾವು ಅವಕಾಶ ಇಲ್ಲಿವರೆಗೂ ಮಾಡಿಲ್ಲ, ಮುಂದಿನ ದಿನಗಳಲ್ಲೂ ಕೂಡ ಮಾಡಲ್ಲ. ಕನ್ನಡಕ್ಕೋಸ್ಕರ ನಮ್ಮ ರಘುವೀರ್ ಸರು ಬದುಕಿದ್ರು, ನಾನು ಕೂಡ ಬದುಕಿದ್ದೀನಿ, ಅದನ್ನೇ ನಾವು ಮಾಡ್ತಾಯಿದ್ದೀವಿ. ಇದೇ ಅಕ್ಟೋಬರ್ ಆರನೇ ತಾರೀಕು ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ತರಾಸು ರಂಗಮಂದಿರದಲ್ಲಿ ಇಲ್ಲಿ ಯಾವುದೇ ನಿಮ್ಮ ಪ್ರತಿಭೆಗಳು ಇದ್ದರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೆಲವರು ಚಿತ್ರರಂಗಕ್ಕೆ ಸಂಬಂಧಪಟ್ಟಂತಹ ನಿರ್ಮಾಪಕರು, ನಟರು, ನಿರ್ದೇಶಕರು ಇವರೆಲ್ಲ ಭಾಗವಹಿಸ್ತಾರೆ. ಅವರ ಒಂದು ಹಸ್ತದಿಂದ ನೀವೆಲ್ಲರೂ ನೆನಪಿನ ಕಾಣಿಕೆಗಳು ಪಡ್ಕೋಬೋದು, ನೇರವಾಗಿ ಅವ್ರುಗಳನ್ನ ಭೇಟಿ ಆಗ್ಬೋದು, ಅವ್ರದ್ದು ಒಂದು ಆಟೋಗ್ರಾಫ್ ಪಡ್ಕೋಬೋದು, ಸೆಲ್ಫಿ ಪಡ್ಕೋಬೋದು. ಆಟೋಗ್ರಾಫ್ ಆಗಿನ ಕಾಲದಲ್ಲಿತ್ತು, ಇವಾಗ ಆಟೋಗ್ರಾಫ್ ಮರ್ತಿದ್ದಾರೆ, ಎಲ್ಲರೂ ಸೆಲ್ಫಿಗೆ ಬದಲಾವಣೆ ಆಗಿದ್ದಾರೆ. ಮುಖ್ಯವಾಗಿ ನಿಮ್ಮಲ್ಲಿ ಏನೇ ಒಂದು ಸಣ್ಣದಾಗಿ ಟ್ಯಾಲೆಂಟ್ ಇದ್ದರೂ ಸಹ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು. ಎಲ್ಲದಕ್ಕೂ ಎಲ್ಲ ಥರ ಪ್ರತಿಭೆಗಳಿಗೂ ಅವಕಾಶ ಇದೆ. ಏನು ನಿಮ್ಮಲ್ಲಿ ಏನು ಪ್ರತಿಭೆ ಇಲ್ಲ ಹೇಳಿ, ಏನು ಇಷ್ಟಿದೆಯಾ, ದೊಡ್ಡದಾಗಿದೆಯಾ, ಎಲ್ಲದಕ್ಕೂ ಅವಕಾಶ ಇದೆ. ಬರೀ ಎಲ್ಲರೂ ಲಿಜೆಂಡ್ರುಗಳು ತುಂಬ ಕಲ್ತಿದ್ದೀವಿ ಅಂಥವರೇ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತೇನಿಲ್ಲ. ಈಗ ಸಣ್ಣದಾಗಿ ನೀವೇನೋ ಒಂದು ಕಲ್ತಿದ್ದೀರಾ, ಭಗವಂತ ಪ್ರತಿಯೊಬ್ಬರಿಗೂ ಏನಾದರೂ ಒಂದು ಸಾಧನೆ ಮಾಡ್ಬೇಕಂತಲೇ ಹುಟ್ಟಿಸಿರ್ತಾರೆ. ಹುಟ್ಟಿಸಿದಾಗ ಅವರಲ್ಲಿ ಏನೋ ಒಂದು ಟ್ಯಾಲೆಂಟ್ ಇರುತ್ತೆ. ಆ ಈ ಆ ಟ್ಯಾಲೆಂಟ್ ಏನನ್ನೋದು ನಾವು ಈ ಥರ ಒಂದು ಕಾರ್ಯಕ್ರಮ ಮಾಡುವಾಗ ಅದನ್ನು ಬಂದು ನೀವು ತೋರಿಸಿದ್ರೆ ನಾಲ್ಕು ಜನದಿಂದ ನಲ್ವತ್ತು ಜನ, ನಲ್ವತ್ತು ನಾನ್ನೂರು, ನಾಲ್ಕು ಸಾವಿರ, ನಾಲ್ಕು ಕೋಟಿ, ನಲ್ವತ್ತು ಕೋಟಿ ಎಲ್ಲರೂ ಜನಗಳು ತಲುಪೋ ಸಾಧ್ಯತೆ ತುಂಬಾ ಇರುತ್ತೆ. ಪ್ರತಿಭೆ ನಿಮ್ಮದು, ಪ್ರೋತ್ಸಾಹ ನಮ್ಮದು. ಹಾಗೆ ಈ ಇವತ್ತಿನ ಪ್ರೆಸ್ ಮೀಟಲ್ಲಿ ಅರಳಿದ ಹೂಗಳು ಸಿನಿಮಾದ ನಿರ್ಮಾಪಕರು ಮಂಜುನಾಥ್ ಸರ್ ಬಂದು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಕೂಡ ವಿಶೇಷ ಅತಿಥಿಯ ಕಾರ್ಯಕ್ರಮದಲ್ಲಿ ಬರ್ತಾ ಭಾಗವಹಿಸ್ತಾ ಇದ್ದಾರೆ. ಸೊ ಈ ಚ ನಾಡು ಚಿತ್ರದುರ್ಗ ಸಂಬಂಧಪಟ್ಟಂಥ ನಾಡಿನ ಮಗ, ಕೋಟೆಯ ಮಗ ಅಂದರೆ ಯಾಕೆ ಹೇಳ್ತೀನಿ ಅಂದರೆ ಕೋಟೆ ನಾಡು ದುರ್ಗ ಅಂದರೆ ದುರ್ಗ ಮೂಲ ಅವರು ಇಲ್ಲೋ ಸ್ಥಳೀಯವರು ಅನ್ನೋ ಒಂದು ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು. ಮಣ್ಣಿನ ಮಗ ಅಂತೀವಲ್ಲ, ಆ ಥರ ಕೋಟೆ ಮಗ ಅಂತಲೇ ಹೇಳ್ಬೋದು ಅವರು. ಅಂದರೆ ನನ್ನ ಶಬ್ದಗಳು ತಪ್ಪಾಗಿ ತಿಳ್ಕೊಬೇಡಿ. ನಾನು ಹೇಳಿದ್ದು ಒಂದು ಒಂದು ಭೂಮಿಗೂ ಒಂದು ಕಲ್ಚರ್ಗೂ ಒಂದು ನಾಡಿಗೂ ಒಂದು ರಿಲೇಟೆಡ್ ಆಗಿರೋ ಪದಗಳನ್ನ ನಾನು ಆ ಲೆಕ್ಕದಲ್ಲಿ ನಾನು ಒಂದು ರಿಲೇಟೆಡ್ ಮಾಡಿ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ, ಓಕೆನಾ?
ಕಾಪಿ ಊಟ ಏನೋ ಕಳಿಸಿಲ್ಲ ನನಗೆ. ಈಗ
ದಯವಿಟ್ಟು ಇದನ್ನು ಯಾರು ಅಲ್ಲಿ ಏನೋ ನಾಡು ಮಗ ಕೋಟೆ ಮಗ ಅಂತ ಹೇಳ್ತಾರೆ, ಯಾವುದು ಯಾರು ಟ್ರೋಲ್ ಮಾಡಬೇಡಿ. ಜಸ್ಟ್ ಮಣ್ಣಿನ ಮಗ ಅನ್ನೋದು ಒಂದು ಅಣ್ಣವ್ರ ಸಿನಿಮಾ ಬಂದಿತ್ತಲ್ವ, ಆ ಥರ, ಓಕೆನಾ?
ನಾವು ಮುದ್ದೆಯನ್ನು ಕೊಟ್ಟಿದ್ದೀವಿ.
ಸೊ ಏನೇ ಒಂದು ನಿಮಗೆ ಕಾರ್ಯಕ್ರಮ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿ ಅಥವಾ ನಿಮ್ಗೆ ಏನೇ ಒಂದು ಡೌಟ್ ಕನ್ಫ್ಯೂಷನ್ಸ್ ಇದ್ದರೆ ದಯವಿಟ್ಟು ನನ್ನ ನಂಬರ್ ಕರೆ ಮಾಡಿ.
ಮತ್ತೆ ಸಾವಿರದ ಎರಡು ಸಾವಿರದ ಹದಿನಾರಕ್ಕೆ ಹೇಳ್ತಾರೆ. ಆದ್ದರಿಂದ ಅದಕ್ಕೆ ಈಗ ನೀವೇ ಮಾಡಬೇಕಂತ ಅವಕಾಶ ಕೊಡಬೇಕು.
ಹ್ಯಾಟ್ರಿಕ್ ಸೂರ್ಯ ಪಿ ಏನಂತ ನೀವು ಗೂಗಲಲ್ಲಿ ಹುಡುಕಿದ್ರು ಕೂಡ ಸಾಕಷ್ಟು ನನ್ನ ಮಾಹಿತಿ, ನನ್ನ ನಂಬರು, ನನ್ನ ಲೊಕೇಶನ್, ಅಡ್ರೆಸ್ ಎಲ್ಲ ಸಿಗುತ್ತೆ.
ಸ್ವಲ್ಪ
ನನ್ನ ನಂಬರ್ ನಾನೇನು ಹೇಳೋದು ಬೇಕಾಗಿಲ್ಲ, ತಮಗೆ ಸಿಗುತ್ತೆ.
ಆಮೇಲೆ ಬಟ್ ಅದು ಪ್ರೊಸೆಸ್.
ಈ ಫೇಸ್ಬುಕ್, ಇನ್ಸ್ಟಾ, ಗೂಗಲ್ ಎಲ್ಲಿ ಬೇಕಾದ್ರೂ ಹುಡುಕ್ಬೋದು ನೀವು. ಎಲ್ಲರೂ ಸಿಗೋಣ ಆರನೇ ತಾರೀಕು, ಇದೇ ಆರನೇ ತಾರೀಕು ಅಕ್ಟೋಬರ್ ತರಾಸು ರಂಗಮಂದಿರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಜೊತೆ ಎಲ್ಲರೂ ಒಂದು ಹಬ್ಬ, ದಸರಾ ವಿಶೇಷವಾಗಿ ಎಲ್ಲರೂ ಒಂದು ಹಬ್ಬಕ್ಕೆ, ದಸರಾ ಹಬ್ಬಕ್ಕಿಂತ ಮುಂಚೆನೇ ನಾವು ವಿಜಯದಶಮಿನ ಆಚರಣೆ ಮಾಡೋಣ ಎಲ್ಲರೂ ಸಾಂಸ್ಕೃತಿಕ ಕಾರ್ಯಕ್ರಮ ಮುಖಾಂತರವಾಗಿ. ಎಲ್ರಿಗೂ ಶುಭ ದಿನ. ಜೈ ಕರ್ನಾಟಕ, ಜೈ ಭಾರತ ಮಾತೆ.
ಅದಕ್ಕಿಂತ ಮುಂಚೆ.